Hi friends, good afternoon. ಇವತ್ತು ನಮ್ಮ ಕರ್ನಾಟಕ ಸ್ಟೈಲ್ ಬಸ್ಸಾರು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಮಸ್ಕಾರ. ಓಕೆ, ಇದಕ್ಕೆ ನಮ್ಗೆ ಇವಾಗ ತೊಗರಿಬೇಳೆ, ಹೆಸರು ಕಾಳು. ನಾವೀಗ 1 ಕಪ್ ತೊಗರಿಬೇಳೆ ತೊಗೊಂಡ್ರೆ ಅದಕ್ಕೆ ಅರ್ಧ ಕಪ್ ಹೆಸರು ಕಾಳು ತೊಗೋಬೇಕು. ಸೊಪ್ಪಲ್ಲಿ ಕೀರೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇದನ್ನು ಕಟ್ ಮಾಡಿಕೊಂಡು ಚಾಪ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾವು ಇದನ್ನು ಕಟ್ ಮಾಡ್ಕೋಬೇಕು ಮೀಡಿಯಮ್ ಸೈಜ್. ಇವಾಗ ನಾವು ಏನು ಕಟ್ ಮಾಡ್ಕೊಂಡಿದ್ವಿ ಸೊಪ್ಪನ್ನ, ಅದನ್ನು ಚೆನ್ನಾಗಿ ನಾವು ಒಂದು 2-3 ಸರಿ ತೊಳ್ಕೋಬೇಕು. ನೋಡಿ, ಇವಾಗ ನಾವು ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀವಿ. ನಾವು ಮೊದಲೇ ಹೇಳ್ದಂಗೆ ಬೇಳೆನ ಇವಾಗ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಓಕೆ, ಒಂದು ಪಾತ್ರೆಯಲ್ಲಿ ಅರ್ಧ ನೀರು ಹಾಕಿ, ಓಕೆ, ಅದರಲ್ಲಿ ಬೇಳೆನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು 15-20 ಮಿನಿಟ್ಸು, ಬಟ್ ಆದರೆ ಚೆನ್ನಾಗಿ ಬೇಯಬೇಕು. ಬೆಂದ ಆದಮೇಲೆ ನಾವು ಸೊಪ್ಪನ್ನ ಅದಕ್ಕೆ ಹಾಕೊಳ್ತೀವಿ. ಏನು ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ನಾವೇನು ಮಾಡಬೇಕು, ಇದನ್ನ ಒಂದು ಬೌಲು, ಓಕೆ, ಸಪ್ರೇಟಾಗಿ ಎತ್ತಿಟ್ಕೋಬೇಕು. ನಾನು ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಈಗ ನಾವು ಇದಕ್ಕೆ ಸೊಪ್ಪು ಹಾಕೋಣ. ಸೊಪ್ಪನ್ನ ನೋಡಿ, ಸೊಪ್ಪನ್ನ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಅದರ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕೊಳ್ಳಿ. ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀವಿ. ಇವಾಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇದು ಚೆನ್ನಾಗಿ ಬೇಯಲಿ. ಓಕೆ, ಇವಾಗ ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಹುಣಸೆಹಣ್ಣು, ಒಂದು ಟೊಮೊಟೊ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಅದ್ರ ಜೊತೆ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ. ನಾವು ಕಾಯಿನ ತುರಿ ಇವಾಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ತೊಗೊಳ್ಳೋಣ. ಬಾಣಲಿಗೆ 2 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. Cooking oil.
ಸ್ವಲ್ಪ. ಓಕೆ, ಇವಾಗ ನಾವು ಎಣ್ಣೆ ಕಾದಿದೆ. ಫಸ್ಟ್ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿ ಜೊತೆಲೇ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀವಿ, ಅದರಲ್ಲಿ ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀವಿ. ಒಂದು 10ರಿಂದ 11 ಬೆಳ್ಳುಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಹಾಕೋಣ ಸ್ವಲ್ಪ, ಮೆಣಸು, ಚಕ್ಕೆ, ಲವಂಗ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತಿದ್ದೀನಿ. ಈಗ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹಾಗೆಯೇ ಕಾಯಿ ತುರಿ. ಈಗ ನಾವು ಟೊಮೊಟೊನ ಹಾಕೋಣ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಓಕೆ ನೋಡಿ, ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ನಾವು ಆರಕ್ಕೆ ಇಟ್ಕೊಳ್ಳೋಣ. ಅದಾದಮೇಲೆ ನಾವು ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಓಕೆ, ಇವಾಗ ನಾವೇನು ಫ್ರೈ ಮಾಡ್ಕೊಂಡಿದ್ದೀವಿ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಕಟ್ ಮಾಡೋಣ. ಓಕೆ, ನಾವು ಬೇಯಿಸ್ಕೊಂಡಿದ್ದನ್ನು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ ಇದಕ್ಕೆ. ಇದ್ರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ನಾವು ಬಸ್ಸಾರು ಜೊತೆ ಉಪ್ಸಾರು ಕೂಡ ಮಾಡ್ಬೋದು, ಹಾಗೆ ಪಲ್ಯ ಕೂಡ ಮಾಡ್ಬೋದು. 3 in 1. Okay, ಇದಿಷ್ಟು ಎತ್ತಿಟ್ಕೊಳ್ಳೋಣ. ಅದು ನೀರು ಹಾಕೋಬೇಕಾ, ಸ್ವಲ್ಪ ನೀರು ಹಾಕೋಣ. ಗ್ರೈಂಡ್ ಮಾಡಿದ್ಮೇಲೆ ಇದ್ರ ಜೊತೆನೆ ನಾವು 2 ಸ್ಪೂನ್ ಸಾಂಬಾರು ಪುಡಿ ಹಾಕಬೇಕು. ಇದು ಹೋಮ್ ಮೇಡ್ ಸಾಂಬಾರು ಪುಡಿ. ಇದು ರೆಸಿಪಿ ನಮ್ಮ ಅಮ್ಮ ಹೇಳ್ಕೊಡ್ತಾರೆ ಒಂದಿನ. ಸೊ 2 ಸ್ಪೂನ್ ಹಾಕೋಣ. 2 ಸ್ಪೂನ್ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಒಂದೆರಡು ಸರಿ ರುಬ್ಬಿಸೋಣ. ಇವಾಗ ಬೇಯಿಸ್ಕೊಂಡಲ್ಲ ಸೊಪ್ಪನ್ನ, ಆ ಸೊಪ್ಪನ್ನು ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಬಸ್ಕೋಬೇಕು. ಬಸ್ಕೊಂಡಾಗ ಇದು ನೀರು.
ನಾವು ಇದರಲ್ಲಿ ಇವಾಗ ಏನು ಮಾಡ್ತೀವಿ ಹೇಳಿ, ಪಲ್ಯ ಮಾಡ್ತೀವಿ. ಇದರಲ್ಲಿ ಬಸ್ಸಾರು ಮಾಡ್ತೀವಿ, ಇದರಲ್ಲಿ ಪಲ್ಯ ಮಾಡ್ತೀವಿ, ಹಾಗೇನೆ ಉಪ್ಸಾರು ಕೂಡ ಮಾಡ್ತೀವಿ. 3 in 1 ಹೇಳ್ದಾಗೆ. ಚಲೋ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಕು, ಮಿಕ್ಸ್ ಆಗಿದೆ. ಈಗ ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ. Let's go for it. ನಾವು ಫೈನಲ್ ಸ್ಟೇಜ್ ಬಸ್ಸಾರಿಗೆ ಒಗ್ಗರಣೆ ಹಾಕೋಬಿಡೋಣ. ಅದಕ್ಕಿಂತ ಮುಂಚೆ 2 ಸ್ಪೂನ್ ಎಣ್ಣೆ, ಅಂದರೆ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿರೋ ಕಟ್ ಮಾಡಿರೋ ಈರುಳ್ಳಿ, 2 ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಸಾಸಿವೆ ಹಾಕೋಣ, ಸ್ವಲ್ಪ ಜೀರಿಗೆ ಕೂಡ. ನಾವು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಕರಿಬೇವು. ಫ್ರೈ. ಈಗ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ನಿಧಾನಕ್ಕೆ ಹಾಕೋಣ, ಸಿಡಿಯುತ್ತೆ. ನೋಡಿ, ಹಾಕಿ ಈಗ ಒಂದೆರಡು ಮೂರು ಸ್ಪೂನ್ ಈಗ ಹಾಕಿ ಹಾಗೆ ಬಗ್ಗಿಸ್ಕೊಡಿ. ನಾವು ಸ್ಲೋ ಆಗಿ ತಿರುಗಿಸೋಣ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಪಟ್ಟಂತ ಆಫ್ ಮಾಡಿಬಿಡ್ಬಿಡಿ, ಹೈ ಫ್ಲೇಮಲ್ಲಿ ಇಡಿ. ಚೆನ್ನಾಗಿ ತಿರುಗಿಸ್ಕೊಂಡು ಸ್ವಲ್ಪ ಒಂದು 5 ನಿಮಿಷ, 5 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ, ಕುದೀತಾ ಇದೆ ಚೆನ್ನಾಗಿ. ರುಚಿ ನೋಡಿಕೊಂಡು ನಿಮಗೆ ಉಪ್ಪು ಬೇಕು ಅಂದರೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ, ಇಲ್ಲೋದ್ರೆ ಬೇಡ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ನಾವು ಹೆಚ್ಕೊಂಡಿರೋಣ, ಹಾಕ್ಬಿಡಿ.
ಘಮ್ ಅಂತ ಇದೆ. ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ, ಉಪ್ಸಾರು, ಪಲ್ಯ, ಅದಾದಮೇಲೆ ಬಸ್ಸಾರು. ಅಮೇಝಿಂಗ್. ಆಹಾ, waiting. And it's ready. Bassaru, ಪಲ್ಯ ಆ್ಯಂಡ್ ಮುದ್ದೆ. ಟೇಸ್ಟ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you. Tata, bye bye and see you.